ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನೆಲ್ ನೋಡುಗರಿಗೆ. ಇವತ್ತಿನ ದಿನ ಬಾದಾಮಿ ಜಾತ್ರೆ ಒಳಗ ವಿಶೇಷ ಪಾತ್ರಧಾರಿಯಾಗಿ ಬಂದಂತ ಮಂಜುಳಾ ರಾಣಿಬೆನ್ನೂರವರದಾರ. ಈ ನಾಟಕದುದ್ದಕ್ಕೂ ಇವರ ಒಂದು ಯಜಮಾನಿ ಪಾತ್ರ, ಗೌಡತಿ ಪಾತ್ರನ ಮಾಡಿ ಅತ್ಯಂತ ಯಶಸ್ವಿಯಾಗಿ ಅಭಿನಯಿಸಿರುವಂಥ ಪಾತ್ರಧಾರಿ ಮಂಜುಳಾ ರಾಣಿಬೆನ್ನೂರವರದಾರ.
ಅದು ಈ ಜಮೀನ್ದಾರ್ ಸೊಸೆ ಮೇಲೆ ಕಣ್ಣು ಹಾಕಿದ್ರ ಯಾರು ಹೇಳಮ್ಮ? ಅವರನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ.
ಅವರ ಒಂದು ಪಾತ್ರ ಪರಿಚಯ ಮಾಡ್ಕೊಂಡು ಬರೋಣ ಬರ್ರಿ.
ನಾವಿಲ್ಲಿ ಬನಶಂಕರಿ ಜಾತ್ರೆಯಲ್ಲಿ ತೋಟದಾರ ನಾಟ್ಯ ಸಂಘ ಆನಂದ್ ಬೆಂಗಳೂರು ಅಂತ ಅವ್ರ ಕಂಪ್ನಿಯಲ್ಲಿ ಪಾತ್ರ ಮಾಡ್ಲಿಕ್ಕೆ ಬಂದಿದ್ದೀವಿ. ನನ್ನ ಹೆಸರು ಮಂಜುಳಾ ರಾಣೆಬೆನ್ನೂರು ಅಂತ. ಆ, ಈ ಕಂಪ್ನಿಯಲ್ಲಿ ಇವಾಗ ಏನಿಲ್ಲ ಅಂದರೂ ಒಂದು ಆರು ತಿಂಗಳು ಆಯಿತು ನಾವು ಬಂದು. ಎಲ್ಲ ಚೆನ್ನಾಗಿ ವಾತಾವರಣ ಆಯ್ತು, ಎಲ್ಲದಾತು, ಕಲಾವಿದರಾತು, ಎಲ್ಲ ತುಂಬ ಚೆನ್ನಾಗಿದೆ. ಹಾಗೂ ನಾಟಕ ಮಾತ್ರ ತುಂಬಾ ಚೆನ್ನಾಗಿದೆ. ಎಲ್ಲ ಜನರು ನಮ್ಮ ನಾಟಕನ ಮೆಚ್ಕೊಳ್ತಾ ಇದ್ದಾರೆ. ಸಂಧ್ಯಾಗ ಕರಿತಾಳ ಮಂದ್ಯಾಗ ಹೊಡಿತಾಳ ಅನ್ನೋ ನಾಟಕ ಜನರಿಗೆ ತುಂಬ ಅಚ್ಚುಮೆಚ್ಚಾಗಿದೆ, ಇಷ್ಟಪಡ್ತಾ ಇದ್ದಾರೆ. ಹಾಗಾಗಿ ಈಗ ನಮ್ಮ ನಾಟಕಕ್ಕೆ ಗಿಲ್ಲಿಯವರು ಅಂತ ಗೆಸ್ಟಾಗಿ ಹಾಕೊಂಡಿದ್ದೇವೆ. ಅವರು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ ಪಾತ್ರನ. ಇಲ್ಲಿ ಎಲ್ಲ ಕಲಾವಿದರು ಆದ್ರು ಎಲ್ಲರೂ ಒಂದೇ ಮನೆಯವ್ರ ಥರ ಇದ್ದೀವಿ. ಮತ್ತೆ ಹೇಳಬೇಕು ಅಂದರೆ ಈ ಬನಶಂಕರಿ ತಾಯಿ ಆಶೀರ್ವಾದದಿಂದ ಇಲ್ಲಿ ನಾವು ಎಲ್ಲದರಿಂದ ಚೆನ್ನಾಗಿದ್ದೇವೆ. ಕಲೆಕ್ಷನ್ನಿಂದ ಎಲ್ಲ ಒಳ್ಳೇದೇ ಆಗ್ತಾ ಇದೆ. ಆ ದೇವರ ಸದಾ ಆಶೀರ್ವಾದ ನಮ್ಮೆಲ್ಲರ ಮೇಲೆ, ಕಲಾವಿದರ ಮೇಲೆ ಇರಲಿ ಅಂತ.
ಮೇಡಮ್ ಅವ್ರೆ, ಈ ನಾಟಕದೊಳಗೆ ನಿಮ್ಮ ಪಾತ್ರ ಯಾವ್ದ್ರಿ? ಯಾವ ತರದ ರೋಲ್ ಐತ್ರಿ?
ನನ್ನ ಪಾತ್ರ ಗೌಡ್ತಿದಂತ, ದೇಸಾಯಿ ಮನೆತನದವಳು ಅಂತ, ಜವರೇಗೌಡರ ಹೆಂಡತಿ ಅಂತ ಈ ಪಾತ್ರದಲ್ಲಿ ಹೆಸರು ನನಗೆ. ಮನೆ ಯಜಮಾನ್ತಿ, ಈ ಊರಿನ ಯಜಮಾನ್ತಿ ತರ, ಒಂದು ಗೌಡ್ತಿ ತರ ಪಾರ್ಟ್ ನಂದು ಇದರಲ್ಲಿ. ತುಂಬಾ ಚೆನ್ನಾಗಿದೆ ಪಾತ್ರ ಮಾತ್ರ. ಅದು ಒಂಥರ ತುಂಬಾ ಅಚ್ಚುಕಟ್ಟಾದ ಪಾತ್ರ, ತಾಯಿ ಪಾತ್ರ. ಒಂದು ಇಡೀ ಊರನ್ನ ನಿಭಾಯಿಸೋದು, ಒಂದು ಮನೆತನ ಅನ್ನೋದು, ದೊಡ್ಡ ಮನೆತನನ ನೋಡಿಕೊಳ್ಳೋದು, ಆ ತರದ ಪಾತ್ರ ನಂದು. ಇದರಲ್ಲಿ ಅನ್ಯಾಯ ಅನ್ನೋದು ನಡೆಯೋದು, ಮಕ್ಕಳನ್ನ ಸಾವು ಬರೋದು, ಈ ತರದ್ದೆಲ್ಲ ಆನಂದ್ ಅಂತ, ಆನಂದ್ ಬೆಂಗಳೂರವರು ಈ ಕಥೆನ ಬರೆದಿದ್ದಾರೆ. ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಎಲ್ಲರೂ ಬಂದು ನಾಟಕ ನೋಡ್ಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ.
ಏನು, ನೀನು ಶೀಲ ಹಾಳು ಮಾಡೋದಕ್ಕೆ ಪ್ರಯತ್ನ ಪಟ್ಟ, ಅದು ಈ ಜಮೀನ್ದಾರ್ ಸೊಸೆ ಮೇಲೆ ಕಣ್ಣು ಹಾಕಿದ್ರ ಯಾರು ಹೇಳಮ್ಮ? ಅವರನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ಯಾರು ಹೇಳಮ್ಮ ಅವರನ್ನು?
ಅದ್ಯಾರೊಂದು ಬಾಯಿ ಬಿಟ್ಟು ಹೇಳ್ಬಿಡು.
ದಾಮಿನಿ, ಇದನ್ನೇನ್ ಹೇಳ್ತಾ ಇದ್ದೀನಿ? ಈ ಮಾತು ನಿಜನಾ? ಇಲ್ಲ, ಇದನ್ನು ಮಾತ್ರ ನಾನು ನಂಬೋದಿಲ್ಲ. ನನ್ನ ಕುಬೇರ ಹೀಗೆ ಮಾಡೋಕೆ ಸಾಧ್ಯನೇ ಇಲ್ಲ.
ಇದ್ರಲ್ಲೇನೋ ಮೋಸ ಇದೆ.
ಈ ಸ್ಕಾರ್ಪ್ ಕುಬೇರನ್ ಬಿಡಮ್ಮ. ಅಮ್ಮೋರೆ ಅಮ್ಮೋರೆ, ಓ ಸರಿ, ನೀವು ಇಲ್ಲಿದ್ರ ಒಳ್ಳೇದಾಯ್ತು. ಅಮ್ಮ, ಅಲ್ಲಿ ಗುಡ್ಡದಾರಿಯಲ್ಲಿ ಏನಾಯ್ತು ಅಂದ್ರೆ ಅದು ಅಲ್ಲಿ
ಅಮ್ಮ ಅನ್ನೋ ಶಬ್ದ ನಿನ್ನ ಬಾಯಿಂದ ಬರಕೂಡ್ದು.
ಅಮ್ಮ, ಇಷ್ಟೆಲ್ಲ ಆದ್ಮೇಲೆ ಈ ಮನೆಯಲ್ಲಿ ಇವನಿರ್ಬೇಕು ಒಂದು, ಇಲ್ಲ ನಾನು ಇರ್ಬೇಕು ಒಂದು, ಇದಕ್ಕೆ ನೀನು ಏನ್ ನಿರ್ಧಾರ ಮಾಡ್ತಿ ಮಾಡ್ಬಿಡಮ್ಮ.
ಕುಬೇರ, ಹೋಗು, ಹೊರಟು ಹೋಗು ಇಲ್ಲಿಂದ.
ಅಮ್ಮ ಅಮ್ಮ, ನಿಮ್ಮ ಬಾಯಲ್ಲಿ ಇಂಥ ಮಾತೆ?
ನಿನ್ನ ತಾಯಿ ಈ ಮನೆಯಲ್ಲಿ ಜೀವಂತವಾಗಿರಬೇಕು ಅನ್ನೋದೇ ಆಸೆ. ನಿನ್ನ ತಾಯಿ ಈ ಮನೆಯಲ್ಲಿ ಸುಖವಾಗಿರಬೇಕು ಅನ್ನೋದೇ ಆಸೆ. ನೀನು ಈ ಮನೆಯಿಂದ ಹೋಗ್ಲೇಬೇಕು.
ಅಮ್ಮ, ಈ ನಿಮ್ಮ ಮಗ ಹೋಗ್ತಾ ಇದ್ದ.
ಎದ್ದೇಳು ಕಂದ, ಎದ್ದೇಳು. ನಿನ್ನದೇನು ತಪ್ಪಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆದ್ರೆ ಏನ್ ಮಾಡ್ಲಿ, ಈಗ ಈ ಮನೆಗೆ ಗ್ರಹಣ ಆವರಿಸಿದೆ. ಆ ಗ್ರಹಣ ಸರಿದು ಒಳ್ಳೆ ಸಮಯ ಬಂದೇ ಬರುತ್ತೆ. ಆಗ ಆಗ ಮರಳಿ ಈ ಮನೆಗೆ ಬರುವಂತೆ ಕಂದ. ಅಲ್ಲಿಯವರೆಗೂ ಎಲ್ಲಾದರೂ ಹೋಗಿ ಸುಖವಾಗಿ.
ಎತ್ತಲೋ ಮಾಯವಾಯಿತು ಸತ್ಯ.
ನೋಡಿದ್ರಲ್ಲ, ಮನೆಯ ಕೆಲಸದವರನ್ನು ತಮ್ಮ ಒಂದು ಸ್ವಂತ ಮಗನಂತ ನೋಡಿರುವಂಥ ಈ ಯಜಮಾನತಿ. ಇದು ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ಹಾಕಿರುವಂಥ ಶ್ರೀ ತೋಂಟದಾರ್ಯ ನಾಟ್ಯ ಸಂಘ ಮಂಡಲಗಿರಿ ಅವರ ಒಂದು ನಾಟಕ. ಈ ಒಂದು ನಾಟಕ ಸಂಧ್ಯಾಗ ಕರಿತಾಳ ಮಂದ್ಯಾಗ ಹೊಡಿತಾಳ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಇನ್ನೂ ಏನಾದರೂ ಇದ್ರ ಬಗ್ಗೆ, ಜಾತ್ರೆ ಬಗ್ಗೆ, ನಾಟಕದ ಬಗ್ಗೆ ಏನಾದರೂ ಅಭಿಪ್ರಾಯ ಹೇಳೋದಿದ್ರೆ ಕಮೆಂಟ್ದಾಗಿ ತಿಳಿಸ್ರಿ. ನಮಸ್ಕಾರ.